ಪ್ರಾಣಪೋಷಕ ಪದಾರ್ಥಗಳಲ್ಲಿ ಕೆಲವು ತರಕಾರಿಗಳು ಅತ್ಯಂತ ಹೆಚ್ಚು ಶಕ್ತಿಭರಿತವಾಗಿವೆ. ಅವುಗಳಲ್ಲಿ ಒಂದು budakumbalakayi. ಇದು ತುಂಬಾ ಮಂಗಳಕರ ತರಕಾರಿ ಅಂತೆಲ್ಲ ನಿಮಗೆ ಹೇಳಿದ್ದಾರೆ. ಮನೆ ಕಟ್ಟಿದರೆ ಮನೆ ಎದುರಿಗೆ ಅದನ್ನ ನೇತು ಹಾಕ್ತೀರಿ. ಹೊಸ ಮನೆ ಎದುರು ಅದನ್ನ ಹಾಕೋದಿಕ್ಕೆ ಒಂದು ಕಾರಣ ಅಂದ್ರೆ, ಹೊಸ ಕಟ್ಟಡವನ್ನ ಕಟ್ಟಿದಾಗ ಕೆಲವೊಮ್ಮೆ, ಯಾವಾಗಲೂ ಅಲ್ಲ, ಕೆಲವೊಮ್ಮೆ ಹೊಸ ಕಟ್ಟಡದಲ್ಲಿ ಒಂದು ರೀತಿಯ ನಕಾರಾತ್ಮಕ ಅಂಶಗಳು ಸಿಕ್ಕಾಕೋಬಹುದು. ಹಾಗಾಗಿ ಬೂದುಗುಂಬಳಕಾಯಿಯನ್ನ ನೇತು ಹಾಕಿ ಅಂತ ಅಂದ್ರು. ಯಾಕೆಂದ್ರೆ ಅದೆಷ್ಟು ಪ್ರಾಣಶಕ್ತಿಯಿಂದ ಕೂಡಿದೆ ಅಂದ್ರೆ, ಅದರಲ್ಲಿನ ಸಕಾರಾತ್ಮಕ ಕಂಪನಗಳು ಎಷ್ಟು ಪ್ರಧಾನವಾಗಿವೆ ಅಂದ್ರೆ ಅದು ಮನೆಯೆಲ್ಲ ಹರಡಿ ನಕಾರಾತ್ಮಕ ಅಂಶಗಳನ್ನ ತೆಗೆದುಹಾಕುತ್ತೆ. ಅದನ್ನು ನಿಮ್ಮ ದೇಹದೊಳಗೂ ಹಾಕೋದು ಉತ್ತಮ ಅಲ್ವಾ? ಮನೆ ಎದುರು ಹಾಕೋ ಬದಲು ನಿಮ್ಮ ಹೊಟ್ಟೆಯೊಳಗೆ ಹಾಕಿ. ನೀವು ಸಕಾರಾತ್ಮಕ ಕಂಪನವಾಗ್ತೀರಿ. ಎಲ್ಲೇ ಹೋದರೂ ನಿಮಗೆ ಎಲ್ಲ ಚೆನ್ನಾಗಿರುತ್ತೆ. ನೀವು ನೋಡ್ತೀರಿ, ಬೆಳಗ್ಗೆ ಬೂದುಗುಂಬಳದ juice ಕುಡಿದರೆ ಅದು ಅಗಾಧ ಪ್ರಮಾಣದ ಶಕ್ತಿಯನ್ನ ಕೊಡುತ್ತೆ. ಅದರ ಜೊತೆಗೆ ನಿಮ್ಮ ನರಗಳನ್ನ ತುಂಬಾನೇ ಶಾಂತವಾಗಿಡುತ್ತೆ. ನೀವು ಕಾಫಿ ಕುಡಿದರೆ ಶಕ್ತಿಯ ಜೊತೆ ಕ್ಷೋಭೆನೂ ಉಂಟು ಮಾಡುತ್ತೆ. ಪ್ರತಿದಿನ ಬೂದುಗುಂಬಳನ ಸೇವಿಸೋದು ನಿಮ್ಮ ಬೌದ್ಧಿಕ ಸಾಮರ್ಥ್ಯಗಳನ್ನು ತುಂಬಾನೇ ಹೆಚ್ಚಿಸುತ್ತೆ. ಮುಖ್ಯವಾಗಿ ಮಕ್ಕಳು ಬೂದುಗುಂಬಳದ ಜ್ಯೂಸನ್ನು ಕುಡಿಲೇಬೇಕು. ಪ್ರತಿನಿತ್ಯ ಅದನ್ನು ಸೇವಿಸಿದರೆ ನೀವು ನೋಡ್ತೀರಿ, ನಿಮ್ಮ ಮನಸ್ಸು ಹೆಚ್ಚು ಸ್ಪಷ್ಟ ಮತ್ತು ಹರಿತವಾಗೋದನ್ನು ನೋಡ್ತೀರಿ. ಬೂದುಗುಂಬಳನ ಸೇವಿಸೋಕೆ ಆರಂಭಿಸಿ ಕೆಲವೇ ವಾರಗಳಲ್ಲಿ ಇದನ್ನು ಗಮನಿಸಬಹುದು. ಆದರೆ ಯಾರಿಗಾದರೂ ಆಸ್ತಮಾ ಇದ್ರೆ, ಪದೇ ಪದೇ ಶೀತ ಕಫ ಆಗ್ತಿದ್ರೆ ಅಂಥವರು ಬೂದುಗುಂಬಳದ juice ಕುಡಿದ್ರೆ ತಕ್ಷಣನೇ ಶೀತ ಆಗುತ್ತೆ. ಯಾಕೆ ಅಂದ್ರೆ ಅದು ದೇಹನ ತಂಪಾಗಿಸುತ್ತೆ. ಆ ರೀತಿಯ ಸಮಸ್ಯೆ ಇರೋ ಜನರು ಯಾವಾಗಲೂ ಸ್ವಲ್ಪ ಜೇನುತುಪ್ಪ ಅಥವಾ ಕಾಳುಮೆಣಸನ್ನ ಸೇರಿಸಿ ಸೇವಿಸಬೇಕು. ಇದು ತಂಪನ್ನ ಮಾಡೋ ಬೂದುಗುಂಬಳದ ಗುಣವನ್ನ ಸ್ವಲ್ಪ ಮಟ್ಟಿಗೆ ತಟಸ್ಥಗೊಳಿಸುತ್ತೆ.